ಹೆಮ್ಮೆಯ ಸಂಕೇತದ ದಿನ. ಭಾರತ ದೇಶವನ್ನ ಇವತ್ತು ಇಡೀ ಜಗತ್ತಿನಲ್ಲಿ ಒಂದು ವಿಶ್ವಗುರುವಾಗಲಿಕ್ಕೆ ಕಾರಣೀಕರ್ತರಾದಂತ ಅಂದಿನ ಅನೇಕ ಮಹಾನ್ ನಾಯಕರು, ಮಹಾನ್ ಪುರುಷರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡುವುದರ ಮೂಲಕ ಈ ದೇಶಕ್ಕೆ ಸುಂದರವಾದ ಚಿತ್ತಾರವನ್ನು ಬಿಡಿಸಿದ್ದಾರೆ. ಆ ಚಿತ್ತಾರ
आज स्वतंत्र दिवस के लिए मैं अपने ध्वजारोहण करने के लिए विनती करता हूँ। जय सर।
ಬೆಳ್ಳಿ ಬಂಗಾರ ಮುತ್ತು ರತ್ನಗಳು
सावधान।
ಕೆಂಪು ಮುಸಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ಬೆಳ್ಳಿ ಬಂಗಾರ
राष्ट्रगीत
ತುಂಬಿದ ನಮ್ಮ
राष्ट्रगीत एक साथ शुरू कर।
ಪ್ರವೇಶದಿಂದ
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा।
ಸಂಚಾಲಕರವರೇ, ಈ ಒಂದು ಕಾರ್ಯಕ್ರಮದ ನಿರೂಪಣೆ ಮತ್ತು ಎಲ್ಲ ಒಂದು ವ್ಯವಸ್ಥೆ ಮಾಡುವಂತ ಕಾಂಡಕ್ಟರ್ ಮತ್ತು ರಾಜನಾಯಕರವರೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ನಮ್ಮ ಪಿ ಎಂ ಹೈಸ್ಕೂಲಿನ ನೂತನ ಎಸ್ ಡಿ ಎಂ ಸದಸ್ಯರೇ, ಪಾಲಕರೇ, ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು.
ಮೇಡಮ್ ಅವರನ್ನು, ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮುಖ್ಯಾಧ್ಯಾಪಕಿಯರಾದ ಶ್ರೀಮತಿ ವಿಮಲಾ ಹಿರೇಮಠ ಮೇಡಮ್ ಅವರನ್ನು, ಎಂ ಕೆ ದೇಸಾಯಿ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕಿಯರಾದ ಶ್ರೀಮತಿ ಪುಷ್ಪಾ ನಾಯ್ಕ ಅವರನ್ನು, ಶಂಕರ ಬಾಬಾ ಪೂರ್ವ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕಿಯರಾದ ಶ್ರೀಮತಿ ಸುನೀತಾ ಅನೇಕರ್ ಮೇಡಮ್ ಅವರನ್ನು ನಾನು ನಮ್ಮೆಲ್ಲರ ವತಿಯಿಂದ ತುಂಬು ಹೃದಯದಿಂದ ಅಭಿನಂದಿಸುತ್ತೇನೆ. ನಮ್ಮ
ಹದಿನಾಲ್ಕು ನೂರ ತೊಂಬತ್ತೆಂಟರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. ಹದಿನಾಲ್ಕು ನೂರ ತೊಂಬತ್ತೆಂಟರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ಮುಗ್ಧ ಜಮೋರಿನ ನಂಬಿಕೆ ಇಟ್ಟನು ಪೋರ್ಚುಗೀಸರಲ್ಲಿ, ಕೆಂಡ ಮುಚ್ಚಿತು ಬೂದಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆ.